ಹಾಯ್ ಸ್ನೇಹಿತರೆ, ನಾನು ನಿಮ್ಮ ನಂದಿನಿ, Malenada Mallige Aduge ಚಾನಲ್ನಿಂದ. ಸ್ನೇಹಿತರೆ, ಇವತ್ತು ನೀರ್ದೋಸೆ ಹಾಗೂ ಹಿಚುಕವರೆ ಬೇಳೆ ಪಲ್ಯನ ಮಾಡ್ಕೊಳ್ಳೋದು ಹೇಗಂತೇಳಿ ನೋಡ್ಕೊಳ್ಳೋಣ. ಇದರಲ್ಲಿ ನಾವು ಒಂದು 3 ಥರ ತರಕಾರಿಗಳನ್ನು ಹಾಕಿದ್ದೇನೆ. ಇದು ಕುರ್ಮಾ ಥರನೂ ಮಾಡ್ಕೋಬೋದು, ಪಲ್ಯ ಥರನೂ ಮಾಡ್ಕೋಬೋದು. ಹಾಗಿದ್ರೆ ಬನ್ನಿ ಮಾಡ್ಕೊಳ್ಳೋದು ಹೇಗಂತೇಳಿ ನೋಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ 2 ಲೋಟ ಅಕ್ಕಿಯನ್ನು ರಾತ್ರಿಯೇ ಚೆನ್ನಾಗಿ ತೊಳೆದು ನೆನೆಸಿಟ್ಟಿದ್ದೇನೆ. ಈಗ ಅದಕ್ಕೆ ಒಂದು ಬೌಲ್ ಆಗೋವಷ್ಟು ಕಾಯಿನ ನಾವು ತುರ್ಕೊಂಡು ಇಲ್ಲಾಂದರೆ ಹೆಚ್ಕೊಂಡು ಅದಕ್ಕೆ ಹಾಕ್ಕೊಂಡು ಅದನ್ನು ನಾವು ಮಿಕ್ಸಿಲಿ ನುಣ್ಣಗೆ ರುಬ್ಕೋಬೇಕಾಗತ್ತೆ. ನಾವು ನೀರ್ದೋಸೆ ಮಾಡಬೇಕಂದ್ರೆ ರವೆ ಥರ ಇರಬಾರ್ದು, ಅದನ್ನು ನುಣ್ಣಗೆ ನಾವು ನಯಸ್ಸಾಗಿ ರುಬ್ಕೋಬೇಕು. ಈಗ ನಾವು ಉಪ್ಪು ಹಾಕಿ ಹಾಗೇನೂ ಮಾಡ್ಕೊಳ್ಬೋದು, ಇಲ್ಲಾಂದರೆ ಅದಕ್ಕೆ ಈರುಳ್ಳಿ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಸಹ ಮಾಡ್ಕೊಳ್ಬಹುದು. ನಾನಿಲ್ಲಿ ಈರುಳ್ಳಿ ಕೊತ್ತಂಬರಿ ಸೊಪ್ಪು ಹಾಗೂ ಕ್ಯಾಪ್ಸಿಕಮ್ನ ಹಾಕಿದ್ದೇನೆ. ಈಗ ಸ್ಟವ್ ಆನ್ ಮಾಡಿಕೊಂಡು ಒಲೆ ಮೇಲೆ ಹಂಚಾದರೂ ಇಟ್ಕೋಬೋದು, ಇಲ್ಲಾಂದರೆ ನಾನ್ ಸ್ಟಿಕ್ ಆದ್ರೂ ಇಟ್ಕೋಬಹುದು. ಇಟ್ಕೊಂಡು ಅದು ಸ್ವಲ್ಪ ಕಾದ ಮೇಲೆ ಅದ್ರ ಮೇಲೆ ಸ್ವಲ್ಪ ನೀರು ಚಿಮುಕಿಸ್ಬಿಟ್ಟು ನಾವು ಹಂಚಾದರೆ ಸ್ವಲ್ಪ ಎಣ್ಣೆ ಹಚ್ಬಿಟ್ಟು ದೋಸೆ ಹುಯ್ಬೇಕಾಗತ್ತೆ. ಇಲ್ಲ ನಾನ್ ಸ್ಟಿಕ್ ಆದರೆ ಬೇಡ, ನಾವು ಹುಯ್ದ ಮೇಲೆ ಅದಕ್ಕೆ ಎಣ್ಣೆನ ಹಾಕಬೇಕಾಗತ್ತೆ. ಈಗ ಅದನ್ನು ಮುಚ್ಚಿಬಿಟ್ಟು ಬೇಯಿಸ್ಕೊಳ್ಳೋಣ. ಈಗ ಒಂದು ಕಡೆ ಆಗಿದೆ, ಇನ್ನೊಂದು ಕಡೆ ತಿರುಗ್ಸಿ ಹಾಕೋಣ. ತಿರುಗ್ಸಿ ಹಾಕೋ ಅವಶ್ಯಕತೆ ಇಲ್ಲ, ಆದರೂ ನಮಗೆ ಬೆಂದಿಲ್ಲ ಅನ್ನೋ ಒಂದು ಅನುಮಾನ ಇದ್ದರೆ ತಿರುಗಿಸಿ ಹಾಕ್ಬೋದು. ಈಗ ನೋಡಿ ದೋಸೆ ಆಗಿದೆ. ಇದು ತುಂಬ ಈಸಿ ರೆಸಿಪಿ. ಈಗ ನಾನು ಅದಕ್ಕೆ ಒಂದು ಪಲ್ಯದ ರೆಡಿ ಮಾಡ್ಕೊಳ್ತಾ ಇದ್ದೇನೆ. ನಾನು ಒಂದು ಬೌಲ್ ಹಿಚ್ಕವರೆ ಬೇಳೆನ ತೊಗೊಂಡಿದ್ದೇನೆ ಹಾಗೂ 2 ಬೌಲ್ ಹೂಕೋಸು, 1 ಬೌಲ್ ಆಲೂಗೆಡ್ಡೆ, ಕ್ಯಾಪ್ಸಿಕಮ್ 1 ಬೌಲ್ನ ತೊಗೊಂಡಿದ್ದೇನೆ. ನಂತರ ಖಾರಕ್ಕೆ ರುಬ್ಕೊಳ್ಳೋದಕ್ಕೆ ನಾನು ಕೊತ್ತಂಬರಿ ಸೊಪ್ಪು, ಕಾಯಿ, ಹಸಿರು ಮೆಣಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಹಾಗೂ ಚಕ್ಕೆ ಲವಂಗ ತೊಗೊಂಡಿದ್ದೇನೆ. ಸಿಂಪಲ್ಲಾಗಿ ಮಾಡ್ಕೊಳ್ಬಹುದು. 3 ಟೊಮೊಟೊನ ತೊಗೊಂಡಿದ್ದೇನೆ. ಈಗೆಲ್ಲ ಹಾಕ್ಕೊಂಡು ನಾವು ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಳ್ಳೋಣ. ಧನಿಯಾನ ನಾನು ಪೌಡ್ರ್ ತೊಗೊಂಡಿದ್ದೇನೆ. ಈಗ ಸ್ಟವ್ ಆನ್ ಮಾಡಿಕೊಂಡು ಒಂದು ಪ್ಯಾನ್ ಇಟ್ಕೊಂಡು, ಇಲ್ಲಾಂದರೆ ನಾವು ಕುಕ್ಕರ್ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಹಾಕೋಣ. ಇಲ್ಲಿ ಈರುಳ್ಳಿ ಸ್ವಲ್ಪ ಕಂದಿದ ನಂತರ ನಾವು ಕ್ಯಾಪ್ಸಿಕಮ್ನ ಹಾಕ್ಕೊಂಡು ಒಂದು ಸ್ವಲ್ಪ ಬಾಡಿಸ್ಕೊಳ್ಳೋಣ. ಕ್ಯಾಪ್ಸಿಕಮ್ ಹಾಕ್ತಿದ್ದಂತೆಯೇ ನಾವು ಹಿಚ್ಕವರೆ ಕಾಳನ್ನ ಹಾಕ್ಕೊಂಡು ಅದನ್ನೊಂದು ಸ್ವಲ್ಪ ಫ್ರೈ ಮಾಡೋಣ. ಅದೊಂದು ಸ್ವಲ್ಪ ಫ್ರೈ ಆಗ್ತಿದ್ದ ಹಾಗೆಯೇ ನಾವು ಹೂಕೋಸನ್ನು ಹಾಕೋಣ. ಹೂಕೋಸು ಹಾಕ್ಬಿಟ್ಟು ಅದನ್ನು ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ನಂತರ ಆಲೂಗೆಡ್ಡೆನೂ ಹಾಕ್ಕೊಳ್ಳೋಣ. ಅದೊಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ಡೀಪ್ ಫ್ರೈ ಏನು ಬೇಡ, ಒಂದು ಸ್ವಲ್ಪ ಸ್ವಲ್ಪ ಘಮ ಬರೋವರೆಗೂ ಫ್ರೈ ಆಗಬೇಕು. ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡು ನಾವು ಅದನ್ನು ಬಾಡಿಸ್ಕೊಳ್ಳೋಣ. ಈಗ ನಾನು ಖಾರ ರುಬ್ಬಿದ್ದಾಗಿದೆ, ಇದು ಬಾಡಿದೆ. ಈಗ ಖಾರನ ಅದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಈಸಿ ರೆಸಿಪಿ. ನೀರು ದೋಸೆಗೆ ಯಾವುದೇ ಆದ್ರೂ ಎಲ್ಲ ಅದು ಸಹ ಕಾಂಬಿನೇಷನ್ ಆಗುತ್ತೆ.
ಈಗ ಅದನ್ನು ಚೆನ್ನಾಗಿ ನಾವು ಸ್ವಲ್ಪ ಖಾರ ಹಾಕಿರೋದ್ರಿಂದ ಚೆನ್ನಾಗಿ ಕೈ ಆಡೋಣ. ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿಬಿಟ್ಟು ನಾವು ಕುಕ್ಕರ್ನ ಮುಚ್ಚೋಣ. ಮುಚ್ಚಿ 2 ವಿಷಲ್ ಹೊಡೆಸ್ಬೇಕಾಗತ್ತೆ. ಈಗ ನೋಡಿ, 2 ವಿಷಲ್ ಹೊಡೆದಿದೆ. ತುಂಬ ಘಮ ಘಮ ಅಂತ ಸ್ನೇಹಿತರೆ, ತುಂಬ ರುಚಿಕರವಾಗಿರುತ್ತೆ. ಎರಡಕ್ಕೂ ಒಳ್ಳೆ ಕಾಂಬಿನೇಷನ್. ಈ ಒಂದು ರೆಸಿಪಿ ಇಷ್ಟ ಆಗಿದ್ದಲ್ಲಿ ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿರೋ ಸ್ನೇಹಿತರಿಗೆ ಧನ್ಯವಾದಗಳು. ತುಂಬ ಸಹಕಾರ ಕೊಡ್ತಾ ಇದ್ದೀರಾ, ನಿಮ್ಮ ಸಹಕಾರ ಹೀಗೆ ಇರಲಿ ಸ್ನೇಹಿತರೆ. Thank you.